ದಕ್ಷಿಣದ ಸೆಂಟರ್ ಬಾಗಿಲಿದ್ರೆ ಫ್ಯಾಮಿಲಿ ಫ್ಯಾಮಿಲಿ ಎತ್ಕೊಂಡು ಹೋಗ್ಬಿಡುತ್ತೆ ಒಂದೇ ಸರಿ. 100% ಈ ಥರ ತೀರ್ಕೊಂಡವರೆಲ್ಲ ದಕ್ಷಿಣದ ಸೆಂಟರ್ ಬಾಗಿಲಿರುತ್ತೆ ಮನೆಗೆ. ಒಬ್ಬ ಆಟೋ ಡ್ರೈವರ್ ಒಳ್ಳೆ ಮನೆಯಲ್ಲಿದ್ದರೆ ನೆಕ್ಸ್ಟ್ ಅವ್ನು ಟ್ಯಾಕ್ಸಿ ತಗೊಂತಾನೆ. ಬಾಡಿಗೆ ಮನೆ ಅಲ್ವಾ ಬಿಟ್ಬಿಡು, ಎಲ್ಲಿಟ್ರೆ ಏನು ಡೋರು ಏನಾದರೆ ಏನೋ ಅಂತಾರೆ. 11 ತಿಂಗಳಿಗೆ ಒಂದ್ಸಲ ಚೇಂಜ್ ಮಾಡೋದು, 3 ತಿಂಗಳು ಖಾಲಿ ಇರೋದು. ಹಾಯ್, ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಬಜಾರ್ ವೀಕ್ಷಕರಿಗೆ ಸ್ವಾಗತ. ನಾನು ಮೀಡಿಯಾ ಬಜಾರ್ ನಮ್ಮ ಸ್ನೇಹಿತರು ಅವರು ಮಾಲೀಕರು, ಸೊ ಅವ್ರಿಗೋಸ್ಕರ ಇವತ್ತು ಬಂದೆ. ಒಂದು ಸ್ವಲ್ಪ ಒಂದು 5 ನಿಮಿಷ ಇನಾಗ್ರೇಷನ್ ಎಲ್ಲ ಹೊಸದಾಗಿ ಎಲ್ಲ ಸೆಟಪ್ ಮಾಡಿದ್ದಾರೆ, ಅವ್ರು ನೋಡೋಕ್ಕೆ ಬಂದೆ. ಹಂಗೆ ಅವರು ಮೀಡಿಯಾ ಬಜಾರ್ ಆಫೀಸ್ ವಾಸ್ತುವು ಸ್ವಲ್ಪ ನೋಡ್ಬಿಟ್ಟು ಹಂಗೆ ಓಕೆ, ಫೋನಲ್ಲೇ ನಾನು ನೋಡಿದ್ದೆ ವೀಡಿಯೋಗಳಲ್ಲಿ, ಮತ್ತೆ ಬಂದು ಚೆಕ್ ಮಾಡಿದೆ ಅವ್ರ ಆಫೀಸ್. ಈಗ ನೀನು ಆಫೀಸ್ ಮಾಡಿದ್ರೆ ಆಫೀಸು ಚೆನ್ನಾಗಿರ್ಬೇಕಲ್ಲ ವಾಸ್ತುಗೆ. ಸೊ ವಾಸ್ತು ಕನ್ಸಲ್ಟೆನ್ಸಿ ಈಗ ವಾಸು ಹೋಗಿ ನಿಮಗೆ ಫ್ರೆಂಡ್ಸ್ ವಾಸು ಈಗ ವಾಸ್ತು ವಾಸು ಆಗ್ಬಿಟ್ಟವ್ರೆ. ಸೊ ಎಲ್ಲರೂ ನನಗೆ ಇವಾಗ ಫ್ರೆಂಡ್ಸ್ ವಾಸು ಅನ್ನಲ್ಲ, ವಾಸ್ತು ವಾಸು ಅಂತ ಬರುತ್ತಂತೆ. ಟ್ರೂ ಕಾಲರ್ ನಾನು ಫೋನ್ ಮಾಡಿದ್ರೆ ಹಂಗಾಗ್ಬಿಟ್ಟಿದ್ದೀನಿ ಕತೆ ಇವಾಗ. ಸೊ ಸಿನಿಮಾ ಗಿನ್ಮಾ ಎಲ್ಲ ಬಿಟ್ಟು ವ್ಯವಸಾಯ ಮಾಡಿಕೊಂಡು ಈ ವಾಸ್ತು ಹೇಳ್ತಾ ಇದ್ದೀನಿ. ಸೊ ತುಂಬ ಜನ ನನಗೆ, ಯಾಕಂದ್ರೆ ನಾನು ಅನುಭವಿಸಿರೋ ವಾಸ್ತು ಹೇಳೋದು. ನಾನು 25 ವರ್ಷ ನನ್ನ ಈಗ ಯಾರೋ ನಾನು ಓದ್ಬಿಟ್ಟು ಅಲ್ಲಿ ಇಲ್ಲಿ ತಗೊಂಡಿಲ್ಲ. ನಾನು ಇರೋ ಮನೆಯಲ್ಲಿ ನಾನು ಒಂದು 10 ಮನೆ ಚೇಂಜ್ ಮಾಡಿದ್ದೀನಿ ಬೆಂಗಳೂರಲ್ಲಿ. ನಾರ್ತ್ ಡೋರಲ್ಲಿ ಹೆಂಗಿದ್ದೆ, ಈಸ್ಟ್ ಡೋರಲ್ಲಿ ಹೆಂಗಿದ್ದೆ, ಬಾಡಿಗೆ ಮನೆಗಳೆಲ್ಲ ಬಾಡಿಗೆ ಮನೆಯಲ್ಲೇ ಯಾವ ಮನೆಯಲ್ಲಿ ನಾನು ಹೀರೋ ಆದೆ, ಯಾವ ಮನೆಯಲ್ಲಿ ಒಳ್ಳೆ ಸಿನಿಮಾ ಮಾಡಿದೆ, ಯಾವ ಮನೆಯಲ್ಲಿ ಫ್ಲಾಪ್ ಸಿನಿಮಾ ಮಾಡಿದೆ, ಯಾವ ಮನೆಯಲ್ಲಿ ಸೂಪರ್ ಡೂಪರ್ ಹಿಟ್ ಕೊಟ್ಟೆ, ಫ್ರೆಂಡ್ಸ್ ಪಿಕ್ಚರ್ ಮಾಡಿದ್ದು ಯಾವ ಮನೆಯಲ್ಲಿ. ಸೊ ಈ ಥರ ಎಲ್ಲ ನನಗೆ ಒಂದು 10-12 ಮನೆ ಚೇಂಜ್ ಮಾಡಿದಾಗ, ಒಂದು 10 ಆಫೀಸ್ ಚೇಂಜ್ ಮಾಡಿದಾಗ ಗಾಂಧಿನಗರ ಎಲ್ಲ ನನಗೊಂದು ವಾಸ್ತು ಕನ್ಸಲ್ಟೆನ್ಸಿ ನನಗೆ ಬಂದ್ಬಿಡ್ತಿದ್ದು. ಅದನ್ನು ಮತ್ತೆ ರಿಸರ್ಚ್ ಮಾಡಿದೆ ನಾನು ಎಲ್ಲ, ಹೆಂಗೆ ಏನು ಎಲ್ಲ ಮಾಡಿ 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 ಅನುಭವ ನನಗೆ ಪಡ್ಕೊಂಬಿಟ್ಟೆ. ಯಾರನ್ನ ಈಗ ಒಂದು ಫ್ಯಾಮ್ಲಿ ಮೊನ್ನೆ ಯಾವುದೋ ಧರ್ಮಸ್ಥಳಕ್ಕೆ ಹೋಗಿ ಒಂದು 7-8 ಜನ ಸತ್ತೋಗ್ಬಿಟ್ರು ಒಟ್ಟು. ಅವ್ರ ಮನೆ ಹುಡ್ಕೊಂಡು ಹೋಗ್ತಿದ್ದೆ, ಒಂದು ದಿವಸ ಎಲ್ಲ ವೇಸ್ಟ್ ಆಗಿತ್ತು. ಏನಕ್ಕೆ ಇವ್ರ ಫ್ಯಾಮ್ಲಿ ಫುಲ್ ಸತ್ತೋಗ್ಬಿಟ್ರು, ಇವ್ರ ಮನೇಲಿ ಏನು ದೋಷ ಇದೆ, ಅಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನಾನು ಹಂಗೆ ಮಾಡಿದ್ದೀನಿ, ರಿಸರ್ಚ್ ಮಾಡಿದೆ. ಸೊ 100% ಈ ಥರ ತೀರ್ಕೊಂಡವರೆಲ್ಲ ದಕ್ಷಿಣದ ಸೆಂಟ್ರ್ ಬಾಗಿಲಿರುತ್ತೆ ಮನೆಗೆ. ದಕ್ಷಿಣದ ಸೆಂಟ್ರ್ ಬಾಗಿಲಿದ್ರೆ ಫ್ಯಾಮಿಲಿ ಫ್ಯಾಮಿಲಿ ಎತ್ಕೊಂಡು ಹೋಗ್ಬಿಡುತ್ತೆ ಒಂದೇ ಸಲ, ಯಮನ್ ಡೋರ್ ಅದು. ಆ ಥರದ್ದು ಒಂದಷ್ಟು ನನಗೆ ಅನುಭವ ನೋಡಿ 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 ನನಗೆ ಅರಿವಾಗ್ಬಿಟ್ಟಿದೆ. ಸೊ ಅದಕ್ಕೆ ನನ್ನ ಕೈಯಲ್ಲಾದಷ್ಟು ನಾನು ಆದಷ್ಟು ಮನೆಗಳು ಕಟ್ಟೋರಿಗೆ, ಹೊಸದಾಗಿ ಕಟ್ತಾ ಇರೋರಿಗೆ, ಆಲ್ರೆಡಿ ಕಟ್ಟಿ ನಿಮ್ಮ ಒಂದು ಮನೆಯಲ್ಲಿ ನೀವಿದ್ದರೆ ಯಾವುದೇ ಬಾಡಿಗೆ ಆಗಲಿ ಅದು ಸ್ವಂತ ಆಗಲಿ, ಎವ್ರಿ ಇಯರ್ ಏನಾದರೂ ಡೆವಲಪ್ಮೆಂಟ್ ಇರಬೇಕು ಆ ಮನೆಯಲ್ಲಿ. ಈಗ ನೀವು ದುಡಿತಾ ಇದ್ದೀರಿ, ಎಲ್ಲರೂ ದುಡಿತೀವಿ. ಒಬ್ಬ ಆಟೋ ಡ್ರೈವರ್ ಒಳ್ಳೆ ಮನೆಯಲ್ಲಿದ್ದರೆ ನೆಕ್ಸ್ಟ್ ಅವ್ನು ಟ್ಯಾಕ್ಸಿ ತಗೊತಾನೆ, ನೆಕ್ಸ್ಟ್ ಅವ್ನು ಟ್ರಾವೆಲ್ಸ್ ಮಾಡ್ತಾನೆ. ಒಂದು 2 ಇಯರ್ಸ್ 2 ಇಯರ್ಸ್ 2 ಇಯರ್ಸ್ಗೆ ಒಂದು ಅವನು ಅಚೀವ್ಮೆಂಟ್ ಮಾಡಬೇಕು, ಮೇಲೆ ಬರ್ತಾ ಇರಬೇಕು. ನಾವು ಎಲ್ಲಿದ್ದ ಕಡೆ ಅಲ್ಲೇ ಇದ್ದೀವಿ ಅಂದರೆ ಆ ಮನೆ ನಿಮಗೆ ಪಾಸಿಟಿವ್ ಎನರ್ಜಿ ಕೊಡ್ತಾ ಇಲ್ಲ.
ನಿಮ್ಮನ್ನು ಅಪ್ಗ್ರೇಡ್ ಮಾಡ್ತಾ ಇಲ್ಲ ಅನ್ನೋದೇ ಅದರದ ಮನೆ ಸರಿ ಇಲ್ಲ ಅಂತಲೇ ನಾವು ಹೇಳೋದು. ಯಾರನ್ನ ಆಗಿರಲಿ, ಈ ವರ್ಷ ಏನು ಕೊರೋನಾ ಬಂದಿದೆ, 4 ತಿಂಗಳು, 1 ವರ್ಷ, 2 ವರ್ಷ ಎಲ್ಲರಿಗೂ ಪ್ರಾಬ್ಲಮ್ ಆಗಿದೆ, ಅದು ಬಿಟ್ಬಿಡಿ. ಅದಾದಮೇಲೆ ನಾವು ಮೇಲಕ್ಕೆ ಅಪ್ಗ್ರೇಡ್ ಆಗ್ತಾ ಇಲ್ಲ ಅಂದರೆ ಖಂಡಿತ ಆ ಮನೆ ಚೆನ್ನಾಗಿಲ್ಲ ಅಂತಲೇ ಅರ್ಥ. ಬಾಡಿಗೆ ಮನೆ ಆದರೂ ಅಷ್ಟೇ, ಸ್ವಂತ ಮನೆ ಆದರೂ ಅಷ್ಟೇ. ಬಾಡಿಗೆ ಮನೆಗಳು ಇನ್ನೂ ಏನು ಮಾಡ್ತಾರೆ ನಮ್ಮ ಮನೆಗಳು ಕಟ್ಟೋರೆಲ್ಲ, ಬಾಡಿಗೆ ಮನೆ ಅಲ್ವಾ ಬಿಟ್ಬಿಡು, ಎಲ್ಲಿಟ್ಟರೆ ಏನು ಡೋರು ಏನಾದರೆ ಏನು ಅಂತಾರೆ. ಬಾಡಿಗೆ ಮನೆಗೆ ಅಷ್ಟು ಮುಖ್ಯ ಯಾವುದಕ್ಕೂ ಇಲ್ಲ. ನೀವು ಬಾಡಿಗೆ ಮನೆ ಸರಿಯಾಗಿ ಕಟ್ಟಿಲ್ಲ ಅಂದರೆ ಅಲ್ಲಿಗೆ ಬರೋವನಿಗೆ ಕರೆಕ್ಟಾಗಿ ಸಂಬಳ ಸಿಗಬೇಕು, ಕೆಲಸ ಸಿಗಬೇಕು. ಅವ್ನು ದುಡಿದ್ರೇ ನಿಮ್ಮ ಬಾಡಿಗೆ ಕಟ್ಟೋಕ್ಕಾಗೋದು. ಈಗ 10,000 ರೂಪಾಯಿ ಬಾಡಿಗೆ ದುಡಿಬೇಕಾದ್ರೆ ಅವನು ನಿಮ್ಗೆ ಮಿನಿಮಮ್ 30,000 ದುಡಿಬೇಕು. ಅವನು 30,000 ದುಡಿದ್ರೆ ಅವನದು ಮನೆ ಸಂಸಾರ, ಮಕ್ಕಳು ಮರಿ 20,000 ಹೋಗುತ್ತೆ, ಇನ್ನು 10,000 ರೂಪಾಯಿ ಬಾಡಿಗೆ ಕೊಡ್ತಾನೆ ಅವ್ನು. ನೀವು ಕರೆಕ್ಟಾಗಿ ಅವನಿಗೆ ನೀವು ಅಟ್ಲೀಸ್ಟ್ ಯಾವುದೋ ಒಂದು ದಿಕ್ಕು ಕ್ಲೀನಾಗಿ ನಾರ್ತ್ ಈಸ್ಟ್, ನಾರ್ತ್ ಅಂದರೆ north corner, north east corner, east ಆದರೆ east, north east corner door corner ಅಂದರೆ ಲಾಸ್ಟ್ ಕಾರ್ನರ್ಗೆ ಇಡಬಾರ್ದು. ಅದೆಲ್ಲ ಪರ್ಫೆಕ್ಟಾಗಿ ನೀವು ಮನೆ ಮಾಡಿಕೊಟ್ರೆ ಮನೆ ಬರೋರು ಚೆನ್ನಾಗಿರ್ತಾರೆ. ಬಂದಮೇಲೆ ಒಂದು 5 ವರ್ಷ ಚೇಂಜ್ ಆಗಬಾರ್ದು ಮನೆ. 11 ತಿಂಗ್ಳಿಗೆ ಒಂದ್ಸಲ ಚೇಂಜ್ ಮಾಡೋದು, 3 ತಿಂಗಳು ಖಾಲಿ ಇರೋದು. 11 ತಿಂಗಳು ಒಂದ್ಸಲ ಇನ್ನೊಬ್ಬ ಯಾರೋ ಬರ್ತಾನೆ, ಅವನು ಖಾಲಿ ಮಾಡ್ಕೊಂಡು ಹೋಗ್ತಾನೆ. ಹಂಗಿರಬಾರ್ದು. ಹಂಗೆ ಹೋಗ್ತಾ ಇದ್ದರೆ ಆ ಮನೆ ಸರಿ ಇಲ್ಲ ಅಂತಲೇ ಅರ್ಥ. ಅದನ್ನು ವಾಸ್ತುಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಬಾಡಿಗೆ ಮನೆಗಳು ಸಿಕ್ಕಾಪಟ್ಟೆ ಖಾಲಿ ಇದ್ದಾವೆ ಈಗ. ಯಾರು ವಾಸ್ತುವಿಲ್ದಿರ ನೀವು ಯಾರು ತಗೊಳ್ಳೋದು ಇಲ್ಲ. ಯಾರು ಮುಂಚೆ ಹೋಯ್ತು, 8-10 ವರ್ಷದಿಂದ ಎಲ್ಲ ಇತ್ತು. ಈಗ ಕೊಡೋ ದುಡ್ಡು ಕೊಡ್ತೀವಿ, ಕೊಡೋ ಬಾಡಿಗೆ ಕೊಡ್ತೀವಿ, ಯಾಕೆ ನಾವು ವಾಸ್ತು ತೋರಿಸ್ಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ನನಗೆ ಒಂದು ಸಾವಿರಾರು ಕಾಲ್ ಬರುತ್ತೆ, ಸಾವಿರಾರು. ನನ್ನ ವಾಟ್ಸಪ್ ತುಂಬ ಹೋಗ್ಬಿಟ್ಟಿದೆ, ಅಷ್ಟು ಬರ್ತವೆ. ಸರ್ ನಮ್ಮನೆ ನೋಡಿ, ಇದು ಬಾಡಿಗೆ ಮನೆಗೆ ಹೋಗ್ತಾ ಇದ್ವಿ, ಕರೆಕ್ಟ್ ಇದೆಯಾ ಅಂತ ಸ್ಕೆಚ್ ಕಳಿಸ್ತಾರೆ. ನನ್ನ ಸ್ಕೆಚ್ ಕಳಿಸ್ತಾರೆ ವಾಟ್ಸಪ್ಪಲ್ಲಿ. ನಾನು ನೋಡಿಬಿಟ್ಟು ಚೆನ್ನಾಗಿದೆಯಾ ಇಲ್ವಾ ಅಂತ ಫೋನಲ್ಲೇ ಹೇಳ್ಬಿಡ್ತೀನಿ ಅವ್ರಿಗೆ. ಅದು ಆ ಸ್ಕೆಚಲ್ಲೇ ನೋಡಿ ಹೇಳ್ಬಿಡ್ತೀನಿ.